ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಆಲೂಗಡ್ಡೆ ಹಸಿ ಬಟಾಣಿಯಿಂದ ಮಾಡುವಂಥ ಅವಲಕ್ಕಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೀಡಿಯಮ್ ಸೈಜಿನ ಅವಲಕ್ಕಿ ತಗೊಂಡೀನಿ. 2 ಬೌಲ್ ಇದೆ. 2 ಟೊಮೊಟೊ ಹೆಚ್ಚಿರುವಂಥದ್ದು, 2 ಈರುಳ್ಳಿ ತಗೊಂಡೀನಿ ಹೆಚ್ಚಿರೋದು, ಹಸಿಮೆಣಸಿನ್ಕಾಯಿ, ಹಸಿ ಬಟಾಣಿ, 1 ಆಲೂಗಡ್ಡೆ ತಗೊಂಡೀನಿ, ಶೇಂಗಾ ಬೀಜ, ಕರಿಬೇವು, ಜೀರಿಗೆ, ಸಾಸಿವೆ, ಒಂದು ಅರ್ಧ ನಿಂಬೆಹಣ್ಣು ತಗೊಂಡಿನಿ, ಒಗ್ಗರಣೆಗೆ ಎಣ್ಣೆ, ರುಚಿ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡಿನಿ. ಇಷ್ಟು ಬೇಕಾಗುತ್ತೆ. 4 ಟೇಬಲ್ ಸ್ಪೂನ್ ಎಣ್ಣೆ ಇದೆ. ಕಾದಿರುವಂಥ ಎಣ್ಣೆಗೆ ಶೇಂಗಾ ಹಾಕ್ತದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಈರುಳ್ಳಿ ಹಾಕ್ತದೀನಿ. ಇವಾಗ ಕರಿಬೇವು ಹಾಕ್ತದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತದೀನಿ, ಹಸಿ ಬಟಾಣಿ ಹಾಕ್ತದೀನಿ, ಆಲೂಗಡ್ಡೆ ಸೇರಿಸ್ತದೀನಿ. ಒಂದೆರಡು ನಿಮಿಷ ಬೇಯಲಿ. ಆಲೂಗಡ್ಡೆ ಒಂದು ಅರ್ಧ ಬೆಂದಿದೆ. ಇವಾಗ ಈ ಸಮಯದಲ್ಲಿ ಹಾಕ್ಬೇಕು ಟೊಮೆಟೊನ. ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತದೀನಿ. ಗ್ಯಾಸ್ ಆಫ್ ಮಾಡ್ತದೀನಿ. ನಿಂಬೆಹಣ್ಣು ಹಾಕ್ತದೀನಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಕೊನೆಯದಾಗಿ. ನೆನೆಸೋದೇನು ಬೇಡ, ಒಂದೇ ಸರಿ ಹಿಂಗೆ ನೀರು ಹಾಕಿ ತೊಳೆದಿರೋದು. ಒಗ್ಗರಣೆ ಸೇರಿಸ್ತೀನಿ. ಬಿಸಿ ಒಗ್ಗರಣೆಗೆ ಇದು ಅವಲಕ್ಕಿ ಕಲಸಿದ್ರೆ ಆಗೋಯ್ತು. ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.